Banu Mushtaq ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ದೀಪಾ ಬಸ್ತಿಯವರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಇದು ಅವರ ವೈಯಕ್ತಿಕ ಗೆಲುವು ಮಾತ್ರ ಅಲ್ಲ, ಹಲವಾರು ನೆಲೆಗಳಲ್ಲಿ ಇದು ಅದಕ್ಕಿಂತ ಬಹಳ ದೊಡ್ಡ ಮಟ್ಟದ ಸಾಧನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದು ಅನೇಕ ಗ್ಲಾಸ್ ಸೀಲಿಂಗ್ಗಳನ್ನ ಬ್ರೇಕ್ ಮಾಡಿದಂತಹ ಸಂಗತಿ ಇದು ಬಹಳ ಮಹತ್ವದ್ದು. ಮೊದಲನೇದಾಗಿ ಇದು ಕನ್ನಡದ ಮಹಿಳಾ ಸಾಹಿತ್ಯಕ್ಕೆ ದೊರೆತ ಮನ್ನಣೆ ಅಂತ. ಈಗ ನಾವು ನಮ್ಮ ಚರಿತ್ರೆಯನ್ನು ನೋಡಿದ್ರೆ ಅಡಿಗೆ ಮನೆ ಸಾಹಿತ್ಯ ಮಹಿಳೆಯರದು ಅಂತ ಮೂದಲಿಸುತ್ತಿದ್ದ ದಿನಗಳಿಂದ ದೂರ ಸರಿದು ಒಂದು ವಿಶ್ವಮಾನ್ಯತೆಯನ್ನು ಪಡೆದಿರುವಂತಹ ಒಂದು ಅಧಿಕೃತ ಸೀಲ್ ಇದು. ಇನ್ನು ಮುಂದೆ ಯಾರೂ ಆ ಥರ ಎಲ್ಲ ಹೀಗಳೆಯೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು, ಇದುವರೆಗೆ ಕನ್ನಡಕ್ಕೆ ಬಂದ 8 ಜ್ಞಾನಪೀಠಗಳಲ್ಲಿ ಮಹಿಳೆಯರಿಗೆ ಯಾಕೆ ಬಂದಿಲ್ಲ, ಆ ಮಹಿಳಾ ಸಾಹಿತ್ಯ ಆ ಮಟ್ಟಕ್ಕಿಲ್ಲ, ಮಹಿಳೆಯರಿಗೆ ಜ್ಞಾನಪೀಠವನ್ನು ಗಳಿಸಿಕೊಳ್ಳುವಂಥ ಅರ್ಹತೆ ಇಲ್ಲ ಅಂತೆಲ್ಲ ಬಹಳ ಒಂದು ಕೀಳು ಧೋರಣೆಯಲ್ಲಿ ಮುಕ್ತವಾಗಿ ವೇದಿಕೆಗಳಿಂದನೇ ಮಾತಾಡ್ತಾಯಿದ್ರು, ಬರೆದಿದ್ರು ಕೂಡ. ಇತ್ತೀಚೆಗಂತೂ ಒಂದು ಕವಿಗೋಷ್ಠಿಯನ್ನು ಇಟ್ಕೊಂಡು ಮಹಿಳೆಯರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಒಂದು ಬಡಿದು ಬಾಯಿ ಮುಚ್ಚಿಸುವಂತಹ ಒಂದು ಹರಸಾಹಸ ನಡೆದಿದ್ದು ಕೂಡ ಎಲ್ಲರಿಗೂ ಗೊತ್ತು. ಮಹಿಳೆಯರ ಬಗ್ಗೆ ಒಂದು ಆ ಧೋರಣೆಯಲ್ಲಿ ಏನೂ ಬದಲಾಗೇ ಇಲ್ಲ ಅನ್ನೋದು. ಕಳೆದ 100 ವರ್ಷಗಳಲ್ಲಿ ಬಹಳ ಕಷ್ಟಪಟ್ಟು ಇಷ್ಟು ಪ್ರಗತಿಯನ್ನು ಸಾಧಿಸಿರುವಂತಹ ಮಹಿಳೆಯರನ್ನು ಮತ್ತೆ ಸಂಪ್ರದಾಯದ ಹೆಸರಿನಲ್ಲಿ ಹಿಂದಕ್ಕೆ ತಳ್ಳುವಂತಹ, ಸನಾತನ ಗುಹೆಗೆ ತಳ್ಳುವಂತಹ ವ್ಯರ್ಥ ಪ್ರಯತ್ನ ಆಗ್ತಾನೆ ಇದೆ. ಹಾಗಾಗಿ ಇವೆಲ್ಲಕ್ಕೂ ಉತ್ತರವಾಗಿ ಇವತ್ತು ಬಾನು ಮುಷ್ತಾಕ್ ಅವರಿಗೆ ದೊರೆತಿರುವಂತಹ ಒಂದು ವಿಶ್ವ ಮಾನ್ಯತೆ ಏನಿದೆ ಅದು ನಮ್ಮೆಲ್ಲರನ್ನು ಇನ್ನು ಮೇಲೆ ಟ್ರೋಲ್ ಮಾಡುವ ಹಕ್ಕನ್ನು ಯಾರಿಗೂ ಕೊಟ್ಟಿಲ್ಲ, ಅದನ್ನು ಕಸಿದುಕೊಂಡು ಬಿಟ್ಟಿದೆ. ಇನ್ನು ಮೇಲೆ ನಾವು ನಮ್ಮನ್ನು ಅವರು ಗಂಭೀರವಾಗಿ ಪರಿಗಣಿಸಲೇಬೇಕು. ಎರಡನೆಯದಾಗಿ, ಇದು ಮುಸಲ್ಮಾನ ಹೆಣ್ಣಿನ ದನಿಗೆ ಸಿಕ್ಕ ಮನ್ನಣೆ ಅನ್ನುವುದನ್ನು ನಾವು ಕಡೆಗಣಿಸುವಂತಿಲ್ಲ. ಯಾಕಂದರೆ ಪ್ರತಿಷ್ಠಿತ ಮುಸಲ್ಮಾನ್ ಪ್ರೊಫೆಸರ್ ಅವರು ಇತ್ತೀಚೆಗೆ ಮಾಧ್ಯಮದ ಮುಂದೆ ಮಾತ್ರ ತೋರಿಸ್ಕೊಳ್ಳೋದಲ್ಲ, ವಾಸ್ತವದಲ್ಲಿ ಮಹಿಳೆಯರ ಬಗ್ಗೆ ಗೌರವ ಮತ್ತು ಮಾನ್ಯತೆ ತೋರಿಸಿ ಅಂತ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಹಾಕಿದ ಪೋಸ್ಟ್ ಕಾರಣಕ್ಕೆ ಅವರನ್ನು ಬಂಧಿಸಿರುವ ಇವತ್ತಿನ ರಾಜಕೀಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಾನು ಮುಷ್ತಾಕ್ ಅವರಿಗೆ ಸಿಕ್ಕಿರುವಂತಹ ಈ ವಿಶ್ವಮಾನ್ಯ ಗೆಲುವು ಏನಿದೆ ಅದು ಹಲವಾರು ನೆಲೆಗಳಲ್ಲಿ ಬೇರೆ ಬೇರೆ ಭಿನ್ನ ಅರ್ಥಗಳನ್ನು ಹೊರಡಿಸ್ತಾ ಇದೆ. ಈ ಕಾರಣಕ್ಕೂ ಕೂಡ ಇದು ಬಾನು ಅವರ ವೈಯಕ್ತಿಕ ಗೆಲುವು ಅನ್ನುವುದನ್ನು ಮೀರಿ ಒಂದು ಸಮುದಾಯದ ಗೆಲುವು ಅಂತ ಕೂಡ ಅನ್ನಿಸಿಕೊಳ್ಳುತ್ತೆ. ನನಗೆ ನೆನಪಿದೆ, ಹಿಂದೆ ಸಾರಾ ಅಬೂಬಕ್ಕರ್ ಅವರ ಕೃತಿಯ ಇಂಗ್ಲಿಷ್ ಅನುವಾದಕ್ಕೆ ಸಿಗಬೇಕಾದಂತಹ ಮನ್ನಣೆ ಸಿಕ್ಕಿರಲಿಲ್ಲ, ಯಾಕಂದರೆ ಆವಾಗ ಕಾಲ ಕೂಡಿ ಬಂದಿರಲಿಲ್ಲ. ಈಗ ಇದು ಸಕಾಲ. ಜಾಗತಿಕ ಮಟ್ಟದಲ್ಲಿ ಮುಸಲ್ಮಾನ ಮಹಿಳಾ ಅಭಿವ್ಯಕ್ತಿಯನ್ನು ಗುರುತಿಸಿ ಸನ್ಮಾನ ದೊರಕಿರೋದು ಬೇರೆ ಬೇರೆ ಸಾಮಾಜಿಕ ನೆಲೆಗಳಲ್ಲಿ ಕೂಡ ಅದು ಅನುರಣಿತವಾಗಿ ಅದರ ಪ್ರಭಾವ ಅಥವಾ ಅದರ ಪರಿಣಾಮ ತೋರಿಸುತ್ತೆ ಅಂತ ನಾನು ನಂಬ್ತೇನೆ.
ಇನ್ನೊಂದು, ಶಾರ್ಟ್ ಲಿಸ್ಟ್ ಆದ ಎಲ್ಲ 6 ಕೃತಿಗಳು ಕೂಡ ಉತ್ಕೃಷ್ಟವಾಗಿವೆ. ಅದರಲ್ಲಿ ಇದ್ದಿದ್ರಲ್ಲಿ ಒಳ್ಳೆಯದು ಅಂತ ಅಲ್ಲ, 6 ಕೃತಿಗಳು ತುಂಬ ಒಳ್ಳೆಯ ಕೃತಿಗಳವು. A Leopard Skin Hat, Perfection on the Calculation of Volume 1 ಅದನ್ನು ಹೊರತುಪಡಿಸಿದರೆ ಬೇರೆ ಬೇರೆ ಕಾರಣಕ್ಕೆ ಫ್ರೆಂಚ್ ಕಾದಂಬರಿಕಾರ ವಿನ್ಸೆಂಟ್ ದುಲಕ್ವಾ ಅವರ ಸ್ಮಾಲ್ ಬೋಟ್ಗೆ ಬರಬಹುದು ಅಂತ ನಾನು ನಿರೀಕ್ಷೆ ಮಾಡಿಕೊಂಡಿದ್ದೆ. ಯಾಕಂದರೆ ಅದು ಇವತ್ತಿನ ಈ ಬ್ರಿಟನ್ ಮತ್ತು ಫ್ರಾನ್ಸ್ನ ನಡುವಿನ ರಾಜಕೀಯ ಸ್ಥಿತಿಗಳು ನೋಡಿದ್ರೆ, ವಲಸೆಗಾರರು ಸಣ್ಣ ದೋಣಿಯಲ್ಲಿ ಸಮುದ್ರದಲ್ಲಿ ಸಿಕ್ಕಿಕೊಂಡು ಮುಳುಗ್ತಾ ಇದ್ದಾಗ ಅವರನ್ನು ಉಳಿಸಬೇಕಾದದ್ದು ಫ್ರಾನ್ಸೋ ಬ್ರಿಟನ್ನೋ ಅನ್ನುವ ಸಂದಿಗ್ಧತೆಯನ್ನು ವಿಶ್ಲೇಷಿಸುವಂತಹ ಕಾದಂಬರಿ ಅದು. ಅದು ಬಿಟ್ಟರೆ ಹಿರೋಮಿ ಕಾವಕಾಮಿ ಅವರ ಜಪಾನಿ ಕಾದಂಬರಿ Under the Eye of the Big Bird, ಅದು ಅಳಿವಿನಂಚಿನಲ್ಲಿರುವ ಮಾನವರ ಭವಿಷ್ಯದ ಬಗ್ಗೆಯ ಕಾದಂಬರಿಗೂ ಒಂದು ಹೆಚ್ಚು ಚಾನ್ಸ್ ಇತ್ತು. ಈ ಮೂರು ಮತ್ತು ಹಾರ್ಟ್ ಲ್ಯಾಂಪ್, ಈ ಮೂರು ಕೃತಿಗಳಲ್ಲಿ ಒಂದಕ್ಕೆ ಬರಬಹುದು ಅಂತ ನಾನು ಅಂದ್ಕೊಂಡಿದ್ದೆ. ಈ ಇಬ್ಬರು ಪ್ರತಿಷ್ಠಿತ ಕಾದಂಬರಿಗಳ ಮುಂದೆ ಮೊಟ್ಟ ಮೊದಲ ಬಾರಿಗೆ ಬುಕರ್ ಪ್ರೈಸು ಸಣ್ಣ ಕಥೆಗಳ ಸಂಕಲನಕ್ಕೆ ದಕ್ಕಿದ್ದು ಒಂದು ನಿಜವಾಗಿ ಒಂದು ಚಾರಿತ್ರಿಕ ವಿಷಯ ತಾನೆ, ಅದೊಂದು ವಿಶೇಷವೇ ಸರಿ. ಮತ್ತು ತೀರ್ಪುಗಾರರ ಅಧ್ಯಕ್ಷರಾದ ಮ್ಯಾಕ್ಸ್ ಪೋರ್ಟರ್ ಅವರು ಹಾರ್ಟ್ ಲ್ಯಾಂಪ್ ಬಗ್ಗೆ ಒಂದು ಮಾತು ಹೇಳಿದರು. "Something genuinely new for English readers" ಅನ್ನೋದೊಂದು, highlighting its radical translation and vibrant, uplifting narratives that blend Kannada roots with diverse socio political dialects ಅಂತ ಅದನ್ನು ವರ್ಣಿಸಿದರು. ಇದು ಬಹಳ ಮುಖ್ಯವಾದ ಸಂಗತಿ. ಇದನ್ನು ನಾವೆಲ್ಲರೂ ಸಂಭ್ರಮಿಸಬೇಕು, ಕನ್ನಡದ ಎಲ್ಲರೂ, ಕನ್ನಡ ಸಾಹಿತ್ಯ ವಲಯ ಇದನ್ನು ಸಂಭ್ರಮಿಸಬೇಕು ಅಂತ. ಮತ್ತು ಪ್ರಶಸ್ತಿ ಸ್ವೀಕರಿಸಿದಾಗ ಬಾನು ಮುಷ್ತಾಕ್ ಅವರು ಹೇಳಿದ ಎರಡು ಮಾತು ಬಹಳ ಮಹತ್ವದ್ದು ನನಗೆ. I am very glad she said that. ಇದು ವೈಯಕ್ತಿಕ ಗೆಲುವಲ್ಲ, ಇದೊಂದು ಟೀಮ್ ವರ್ಕ್, ಇದು ಟೀಮ್ಗೆ ದೊರೆತ ಗೆಲುವು ಅಂತ ಹೇಳಿದರು. ಇನ್ನೊಂದು, ಎತ್ತಿನ ಗಾಡಿಯ ಪ್ರಯಾಣದಿಂದ ವಿಶ್ವ ವೇದಿಕೆಯ ಮೇಲೆ ನಿಂತ ತಮ್ಮ ಬದುಕನ್ನು ಅವರು ಚಿಕ್ಕದಾಗಿ ಪುನರಾವಲೋಕಿಸಿದ್ದು ಮತ್ತು ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಸಾಧ್ಯತೆಗಳ ಬಗ್ಗೆ ಅವರು ಹೇಳಿದ್ದು ವಿಶೇಷವಾಗಿತ್ತು. ಅದು ಕನ್ನಡ ಸಾಹಿತ್ಯ, ಕನ್ನಡ ಜನ ಅದಕ್ಕೆ ಋಣಿಯಾಗಿರಬೇಕು. ಮತ್ತು 2022ರ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಪಡೆದ ಹಿಂದಿಯ ಗೀತಾಂಜಲಿ ಶ್ರೀ ಅವರ ನಂತರ ಕನ್ನಡದ ಬಾನು ಮುಷ್ತಾಕ್ ಅವರು ಜಾಗತಿಕ ಮಟ್ಟದಲ್ಲಿ ಈ ಭಾರತದ ದೇಸಿ ಭಾಷೆಯನ್ನು ಎತ್ತಿ ಹಿಡಿದಿದೆಯಲ್ಲ, ಅದೊಂದು ಮಹತ್ವದ ಸಂಗತಿ. ಬರೀ ಇಂಡಿಯಾ ಅಂದರೆ ಬರೀ ಹಿಂದಿ ಅಥವಾ ಇಂಗ್ಲೀಷ್ ಅಂತ ಅಲ್ಲ, ಬೇರೆ ಭಾಷೆಗಳ ಬಗ್ಗೆನೂ ಅವರು ಅದು ಇದೊಂದು ದೊಡ್ಡ ಬಾಗಿಲನ್ನು ಅವರು ತೆಗೆದಿದ್ದಾರೆ. ಇದನ್ನೇ ನಾನು ಗ್ಲಾಸ್ ಸೀಲಿಂಗ್ನ ಬ್ರೇಕ್ ಮಾಡಿದ್ದು ಅಂತ ಹೇಳಿದ್ದು. ಆ ದೊಡ್ಡ ಬಾಗಿಲು ತೆರೆದಿರುವುದು ಬೇರೆ ಬೇರೆ ಮಹಿಳಾ ಸಾಹಿತ್ಯ, ಮಹಿಳಾ ಅಂತ ನಾನು ಕೋಟಲ್ಲಿ ಹೇಳ್ತಾ ಇದ್ದೀನಿ, ಅವರಿಗೆ ಒಂದು ಅವಕಾಶವನ್ನು ತೆರೆದು ಕೊಡ್ತಾ ಇದೆ ಅಂತ ನಾನು ನಂಬ್ತೀನಿ. ಮಹಿಳಾ ಸಾಹಿತಿಗಳ ಬಗ್ಗೆ ಈಗಲೂ ಇರುವ ಈ ಕೀಳು ಧೋರಣೆ ಏನಿದೆ ಅದನ್ನು ಈ ಪ್ರಶಸ್ತಿ ತೊಡೆದು ಹಾಕುತ್ತೆ. ಇನ್ನು ಮುಂದೆ ಯಾರೂ ಆ ಥರ ಅದನ್ನು ನೋಡೋದಿಲ್ಲ. ಅವರಿಗೆ ಸಂದ ಗೌರವ ಇಡೀ ಕನ್ನಡ ಸಾಹಿತ್ಯ ಜಗತ್ತಿಗೆ ಮತ್ತು ಕನ್ನಡ ಲೇಖಕಿಯರಿಗೆ ಸಂದ ಸಂದ ಸನ್ಮಾನ ಅಂತ ನಾನು ಅಂದುಕೊಂಡಿದ್ದೇನೆ. ಮತ್ತೊಮ್ಮೆ ಬಾನು ಅವರಿಗೂ ದೀಪಾ ಬಸ್ತಿ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.